ಪ್ರಾಣಿ ಪ್ರಿಯರಿಗೊಂದು ಸಿಹಿ ಸುದ್ದಿ. ನಿಮ್ಮ ಪ್ರೀತಿಯ ಸಾಕು ಪ್ರಾಣಿಗಳಿಗೆ ಉತ್ತಮ ಆರೋಗ್ಯ ಬೇಕಾ? ಉತ್ತಮ ಆಹಾರ ಬೇಕಾ? ಇನ್ನು ಪರಿಕರಗಳನ್ನ ಎಲ್ಲಿ ತರುವುದು ಅನ್ನೋ ಜಿಜ್ಞಾಸೆ ಕಾಡ್ತಾ ಇದೆಯಾ? ಇನ್ನು ನೀವು ಹೆಚ್ಚು ತಲೆ ಕೆಡಿಸಿಕೊಳ್ಳುವಂತಿಲ್ಲ. ನಿಮಗಾಗಿ ಇದೆ ನಿಮ್ಮ ಶ್ರೀರಾಮ್ ಮೆಡಿಕಲ್ ಅಂಡ್ ಏಜೆನ್ಸಿ. ಇಲ್ಲಿ ನಿಮ್ಮ ಸಾಕು ಪ್ರಾಣಿಗಳಿಗೆ ಎಲ್ಲಾ ರೀತಿಯ ಉತ್ತಮ ಆಹಾರ, ಔಷಧಿಗಳು ಮತ್ತು ಎಲ್ಲಾ ರೀತಿಯ ಪ್ರಕಾರಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮತ್ತೆ ಇನ್ಯಾಕೆ ತಡ? ಈಗಾಗಲೇ ಭೇಟಿ ಕೊಡಿ ಶ್ರೀರಾಮ ಮೆಡಿಕಲ್ ಅಂಡ್ ಏಜೆನ್ಸಿ, ಜೇನುಶ್ರೀ ಕಾಂಪ್ಲೆಕ್ಸ್, ಗೋಕುಲ ರಸ್ತೆ, ಹುಣಸೂರು. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದ ಡಿಟಿಎಂಎನ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಶಾಲಾ ವಸಂತೋತ್ಸವ ಕಾರ್ಯಕ್ರಮವು ಅತ್ಯಂತ ಅದ್ಧೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣ ನೀಡಿ ವೈದ್ಯಕೀಯ ಹಾಗೂ ಎಂಜಿನಿಯರಿಂಗ್ ಕೋರ್ಸ್ಗಳ ಪ್ರವೇಶಕ್ಕೆ ತಯಾರಿ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ರವಿ ಪ್ರಸನ್ನ ಅವರು ಶಾಲಾ ವಸಂತೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿ, ಶಿಕ್ಷಣಕ್ಕಾಗಿ ವಿದ್ಯಾರ್ಥಿಗಳು ನಗರ ಪ್ರದೇಶಗಳಿಗೆ ವಲಸೆ ಹೋಗುವುದನ್ನು ತಪ್ಪಿಸುವ ಉದ್ದೇಶದಿಂದ ಶಿಕ್ಷಕರು ಜೊತೆಗೂಡಿ ಸೇವಾ ಮನೋಭಾವನೆಯಿಂದ ಡಿಟಿಎಂಎನ್ ಶಿಕ್ಷಣ ಸಂಸ್ಥೆ ಹುಟ್ಟುಹಾಕಿದ್ದಾರೆ. ಇಂದಿನ ಆಧುನಿಕ ತಂತ್ರಜ್ಞಾನದಲ್ಲಿ ಶಿಕ್ಷಕರು, ಆಡಳಿತ ಮಂಡಳಿಯವರು ಹೊಸ ಹೊಸ ವಿಷಯಗಳನ್ನ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಡಬೇಕು ಎಂದರು. ಆವರ್ತಿ ಗ್ರಾಮದ ರಾಜರಾಜೇಶ್ವರಿ ಪ್ರೌಢಶಾಲೆಯ ಸಹ ಶಿಕ್ಷಕ ಗುರುದತ್ ಅವರು ಮಾತನಾಡಿ, ಸಮಾನ ಮನಸ್ಕರೊಂದಿಗೆ ಸೇರಿ ಈ ಸಂಸ್ಥೆಯನ್ನ 2001ರಲ್ಲಿ ಬಾಡಿಗೆ ಕಟ್ಟಡದಲ್ಲಿ 38 ವಿದ್ಯಾರ್ಥಿಗಳೊಂದಿಗೆ ಪ್ರಾರಂಭ ಮಾಡಿದೆವು. ಪ್ರಸ್ತುತ ಸ್ವಂತ ಕಟ್ಟಡದಲ್ಲಿ 1400 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಸತತ 19 ವರ್ಷಗಳಿಂದ ನಮ್ಮ ಶಾಲೆಗೆ 100%ರಷ್ಟು ಫಲಿತಾಂಶ ಬಂದಿದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ತಾಲೂಕು, ಜಿಲ್ಲೆ ಹಾಗೂ ರಾಜ್ಯ ಮಟ್ಟದಲ್ಲೂ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಕಳೆದ 7-8 ವರ್ಷಗಳಿಂದಲೂ ಶಾಲೆಯಲ್ಲಿ ಸಿಇಟಿ ಹಾಗೂ ನೀಟ್ ತರಬೇತಿ ನೀಡುತ್ತಿದ್ದೇವೆ. ಈ ಬಾರಿ 5 ವಿದ್ಯಾರ್ಥಿಗಳು ಎಂಬಿಬಿಎಸ್ ಸೀಟು ಪಡೆದುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸಿಡಿಲು ಮಲ್ಲಿಕಾರ್ಜುನ ಬೆಟ್ಟದ ತಪ್ಪಲಿನಲ್ಲಿ ಕೇಂದ್ರೀಯ ಪಠ್ಯಕ್ರಮದ ಮಾದರಿಯಲ್ಲಿ ವಸತಿ ಶಾಲೆಯನ್ನ ತೆರೆಯಲಾಗುವುದು ಎಂದರು. ಕೊಡಗು ಜಿಲ್ಲೆ ವಿರಾಜಪೇಟೆಯ ಅರಮೇರಿ ಕಳಂಚೇರಿ ಮಠದ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಪ್ರಾಥಮಿಕ ವಿಭಾಗದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಆಶೀರ್ವಚನ ನೀಡಿದರು.
ಆ ಸಂಸ್ಥೆಗೆ ಹೆಚ್ಚು ವಯಸ್ಸಾಗ್ತಾ ಆಗ್ತಾ ಅತ್ಯಂತ ಸಮರ್ಪಕವಾಗಿ ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸಲಿಕ್ಕೆ ಪ್ರಾರಂಭ ಮಾಡುತ್ತೆ.
ಈ 23 ವರ್ಷ ಅಂದ್ರೆ ಒಂದು ಚಿರ ಯೌವನದ ಒಬ್ಬ ಯುವಕ ತನಗೆ ಸಮಾಜ ಕೆಲಸ ಮಾಡ್ಲಿಕ್ಕೆ ಎಷ್ಟು ಚೈತನ್ಯ, ಸಾಮರ್ಥ್ಯ, ಶಕ್ತಿ ಬರುತ್ತೋ ಅದೇ ಪ್ರಕಾರ ಈ ಸಂಸ್ಥೆಗೆ 23ರ ಹರೆಯದಲ್ಲಿ ಅನೇಕ ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡಿದ್ದಾರೆ. ಸಿಬಿಎಸ್ಇ ಶಾಲೆ.
ಪ್ರೌಢಶಾಲಾ ವಿಭಾಗದಲ್ಲಿ ಅಂದರೆ SSLC ವಿಭಾಗದಲ್ಲಿ ಸತತವಾಗಿ 19 ವರ್ಷಗಳಿಂದ ಕೂಡ 100ಕ್ಕೆ 100ರಷ್ಟು ಫಲಿತಾಂಶವನ್ನು ನಮ್ಮ ಸಂಸ್ಥೆ ಕೊಡ್ತಾ ಬರ್ತಾ ಇದೆ. ಅದರಲ್ಲೂ ಬರೀ 100ಕ್ಕೆ 100 ಫಲಿತಾಂಶವನ್ನು ಕೊಡೋದಲ್ಲ, ತಾಲೂಕಿನ ಪ್ರತಿ ವರ್ಷವೂ ಕೂಡ ತಾಲೂಕಿನಲ್ಲಿ toppers, first topper, second toppers, 600ಕ್ಕಿಂತ ಹೆಚ್ಚು ಅಂಕವನ್ನು ಪಡೆಯುವಂತಹ ವಿದ್ಯಾರ್ಥಿಗಳನ್ನು ನಮ್ಮ ಸಂಸ್ಥೆ ಪ್ರತಿ ವರ್ಷ ನೀಡುತ್ತಾ ಬಂದಿದ್ದು, ನಮ್ಮ ಪಿರಿಯಾಪಟ್ಟಣ ತಾಲೂಕಿನ ಸಾರ್ವಜನಿಕ ಶಾಲಾ ಶಿಕ್ಷಣ ಇಲಾಖೆಯಿಂದ ಅತ್ಯುತ್ತಮ ಶಾಲೆ ಎಂಬ ಒಂದು ಪ್ರಶಸ್ತಿಯನ್ನು ಕೂಡ ಪಡೆದಿದೆ. ಅದೇ ರೀತಿ ನಮ್ಮ ಕಾಲೇಜು ವಿಭಾಗದಲ್ಲಿ 2015ರಿಂದ ನಾವು ಕಾಲೇಜನ್ನು ಪ್ರಾರಂಭ ಮಾಡಿದ್ವಿ. 2015ರಿಂದ ಇದುವರೆಗೂ ಕೂಡ ಸೈನ್ಸ್ ಮತ್ತು ವಾಣಿಜ್ಯ ವಿಭಾಗದಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶವನ್ನು ನೀಡುತ್ತಾ ಬಂದಿದ್ದು, ನಮ್ಮ ಕಾಲೇಜು ಕೂಡ ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮ ಕಾಲೇಜ್ ಎಂಬ ಪ್ರಶಸ್ತಿಯನ್ನು ಪಡೆದು ಹಲವಾರು ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ನೀಡೋದಕ್ಕೆ ಒಂದು ಮಾರ್ಗದರ್ಶನವನ್ನು ನೀಡ್ತಾ ಬಂದಿದೆ. ಅದರಲ್ಲೂ ತುಂಬ ಹೆಮ್ಮೆಯ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಧ್ಯೇಯ "Where there is a will, there is a way" ಅಂತ ಹೇಳಿ, ಮನಸ್ಸಿದ್ದರೆ ಮಾರ್ಗ. ಅಬ್ದುಲ್ ಕಲಾಂ ಹೇಳಿದ್ದಾರೆ ಏನು? "If there is no aim, that is crime. If you have small crime, that is also crime. If you have small aim, that is also crime."
ಅಂದ್ರೆ ಗ್ರಾಮಾಂತರ ಪ್ರದೇಶದಲ್ಲೂ ಸಹ ಈ ಮಟ್ಟಕ್ಕೆ ಈ ಸಂಸ್ಥೆ ಬೆಳೆದು ಬಂದಿದೆ ಅಂದ್ರೆ ಅದು ತುಂಬಾ ನಾವೆಲ್ಲ ಹೆಮ್ಮೆಯಿಂದ ಆ ಸಂಸ್ಥೆಯವರು ಹೇಳ್ಕೋಬೇಕಾಗ್ತದೆ. ಹಾಗಾಗಿ ಮುಂದೆ ಸಂಸ್ಥೆ ಬೆಳೀಲಿ, ನಮ್ಮ ಗ್ರಾಮೀಣ ಮಕ್ಕಳಿಗೆ ಅತ್ಯುತ್ತಮವಾದ ಶಿಕ್ಷಣವನ್ನು ಕೊಡಲಿ, ಗುಣಮಟ್ಟದ ಶಿಕ್ಷಣವನ್ನು ಕೊಡೋದಕ್ಕೆ ಸಜ್ಜುಗೊಳ್ಳಲಿ. ಯಾಕೆ ಅಂದ್ರೆ ಈಗಾಗಲೇ ನಮ್ಮದು ಹೇಳಿ ಕೇಳಿ ಟೆಕ್ನಾಲಜಿ ಮತ್ತೆ ವೇಗಗತಿಯಲ್ಲಿ ಬೆಳೀತಕ್ಕಂಥ ಯುಗ ಇದು. ನಮ್ಮದು ತುಂಬಾ ಸ್ಪರ್ಧೆ ಇದೆ, ತುಂಬಾ ಸ್ಪರ್ಧೆ ಇದೆ ನಿಮ್ಮಲ್ಲಿ. ನೀವೇನಾದ್ರೂ ಮೈಸೂರು, ಬೆಂಗಳೂರು, ಬೇರೆ ಬೇರೆ ಕಡೆ, ಮಂಗಳೂರು ಅಂತ ಎಜುಕೇಶನ್ ಹಬ್ ಇರ್ತಕ್ಕಂಥ ಸ್ಥಳಗಳಿಗೆ ಏನಾದ್ರು ಹೋದ್ರೆ ನಮ್ಮಲ್ಲಿ ತುಂಬಾ ಕಾಂಪಿಟೇಷನ್ ಇದೆ, ತುಂಬಾ ಸ್ಪರ್ಧೆ ಇದೆ. ಯಾರು 90ಕ್ಕಿಂತ, ಶೇಕಡ 90ಕ್ಕಿಂತ ಕಡಿಮೆ ಮಾರ್ಕ್ಸ್ ಅನ್ನೋ ನಿರೀಕ್ಷೆಯನ್ನು ಇಟ್ಟುಕೊಂಡೇ ಇರೋದಿಲ್ಲ. ಎಲ್ಲರೂ ನಮ್ಮ ಮಕ್ಕಳು 90ಕ್ಕಿಂತ 95, 96, 97 ತೆಗಿಬೇಕು, 98 ತೆಗಿಬೇಕು ಅಥವಾ 99 ತೆಗಿಬೇಕು ಅಂತ ಹೇಳಿ ನಿರೀಕ್ಷೆಯನ್ನು ಇಟ್ಕೊಂಡಿರ್ತಕ್ಕಂಥ ಪೋಷಕರು ನಮ್ಮಲ್ಲಿ ಇದ್ದಾರೆ ಇವತ್ತು. ಹಾಗಿದ್ದಾಗ ನಾವು ಈ ಗ್ರಾಮೀಣ ಭಾಗದಲ್ಲಿ ಹೆಚ್ಚಿನ ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಟು, ಇವತ್ತು ಅದರಲ್ಲೂ ನಮ್ಮ ವಿಶೇಷವಾಗಿ ನಮ್ಮ ಪೋಷಕರು ಏನಿದ್ದಾರೆ ಎಲ್ಲ ವಿದ್ಯಾವಂತರೇ. ಹಿಂದೆ ಇತ್ತು ಒಂದು 25 ವರ್ಷಗಳ ಹಿಂದೆ ನಮ್ಮಲ್ಲಿ ಅನಕ್ಷರತೆ.
ಸತ್ಯಕ್ಕೆ ತಲೆಬಾಗುವನು, ಮಾತಿಗೆ ತಪ್ಪದ ಮಗನು, ನನ್ನ ಶ್ರೀರಾಮಚಂದ್ರನು.
Baby, my lovely baby.
ನೀವು ನಿಮ್ಮದೊಂದಿಗೆ ಚೆಲ್ಲಾಟ ಆಡುತ್ತಿರುವಿರಿ. ಇದರಿಂದ ಕಿತ್ತೂರಿನ ಪ್ರಾಣಹಾನಿ, ಮಾನಹಾನಿ ಆಗುವುದು ಖಂಡಿತ.